ನಾವೇನೋ ಮಾತಾಡಿವಿ, ಈಗ ನಿನ್ನ ಬಾವನ ಜೊತೆಗೆ ಹೇಳೋದೇ ಇರೋದು. ಬಾವ ಒಪ್ಕೊಂಡೋದೋ ಇಲ್ವೋ ಕನಕ? ಮೊದಲೇ ಬಾವ ಅವ್ರು ಅವನ ಮಾತು ಅಂದರೆ ಏ ಅಪ್ಪ, ಬೇಕಾದ್ರೆ ನಮ್ಮನೆಯವನ ನನ್ನ ಮಾತ ಕೇಳೇ ಬಿಡ್ತಾನೆ. ಬಾವನ ಒಪ್ಸಗಂಟ ನೀನು ಸುಸ್ತಾಗಿ ಹೋಯ್ತಿದ್ದಿ ಕದ್ ಬಿಡು. ನೀನೇನು ಅಷ್ಟು ಅನ್ಕೊಂಡಂತ ಅದೇನು ಸುಲಭ ಅಲ್ಲ ಕತೆ. ಏ ಅದಕ್ಕೆ ನೀ ಧರ್ಮಕ್ಕೆ ಒಪ್ಕೊಂಡನ? ಧರ್ಮಕ್ಕೇನು ಒಪ್ಕೊಳಕ್ಕಿಲ್ಲ ಹೋಗು. ಇದ್ದರೆ ಇರ್ತೀನಿ, ಇಲ್ಲಾಂದ್ರೆ ಹೋಯ್ತೀನಿ ನಮ್ಮ ಮನೆಗೆ ಅಂತೀನಿ ಅಷ್ಟೇ ಒಪ್ಕೊಳ್ತಾರೆ. ನಾನೇನು ಆಡಿ ಆಡಿ ಸಾಕಾಗದೆ ನನಗೆ ಯಾವಣೆ ಬರವ? ಆ ಕಾಲದಿಂದ ಕ್ವಾಣಿಲ್ ಬೆಂದು ಬೆಂದು ಸಾಕಾಗಿವ್ನಿ. ಏನು ಏನಾದಯ? ಏನು ಕಾಸು ಸರ ಮಾಡ್ಸಿದಾರ? ಇಲ್ಲ ಒಂದು ಚೈನ್ ಮಾಡ್ಸಿದಾರ? ಇಲ್ಲ ಹಬ್ಬಕ್ಕೆ ಬಟ್ಟೆ ತಕ ಬಂದಿದ್ದಾರ? ಇಲ್ಲ ಇನ್ನೇನು ಮಾಡಿದರು? ಏನೂ ಇಲ್ಲ. ನಾನು ಗೂದರಿಯ ಹಿಟ್ಟು ಬೇಯಿಸಿ ಅದು ಮಾಡಿ ಇದು ಮಾಡಿ ಸಾಕಾಗಿ ಹೋಗಿನಿ. ಈಗ ಆಸ್ತಿ ಬದುಕನ್ನೆಲ್ಲ ಮಾಡ್ಕೊಂಡು ಚಂದ ದುಡ್ಡು ಕಾಸನ್ನೆಲ್ಲ ಮಾಡ್ಕೊಂಡು ಉಣ್ಣಗೆ ಕರ್ಕೊಬಂದು ಕುಣಿಸ್ಕೊಂಡು ಮರಾಣಿ ಹಂಗೆ ಚಿನ್ನ ಒಡವೆ ಮಾಡಿಸಿ ಇಕ್ಕೊಂಡು ಮರಾಣಿಗೆ ಕುಣಿಸ್ತಾರೆ. ಕತ್ತೆ ಥರ ನಾನು ದುಡ್ದಿರೋಳು, ಅವರು ಸುಖ ಪಡಕ ನಾನು ಬಿಟ್ಬಿಡ್ತೀನಿ. ನಾನು ಇನ್ನು ಎಂಥವಳು ಅಂತ ಗೊತ್ತಿಲ್ಲ. ಸೊ ನಾನು ಹೊಲ್ದಂಗೆ ಕೆಲ್ದ್ರು ಕೆಲ್ದಂಗೆ ನನ್ನ ವಿಚಾರ ಇನ್ನೂ ಗೊತ್ತಿಲ್ಲ. ನೋಡ್ತೀನಿ, ಈ ಬಾವನ್ಗೆ ಹೇಳೋಷ್ಟು ಹೇಳ್ತೀನಿ. ಏನಾರು ಹೇಳು ಮತ್ತೆ ಕೇಳಲಿಲ್ಲ ಅಂದರೆ ಆಮೇಲೆ ಅದೇ ಮಾಡಿ ತೋರಿಸ್ತೀನಿ, ಬಾಯಲ್ಲಿ ಹೇಳಕ್ಕಿಲ್ಲ. ಸರಿ ಕನಕ, ನೀನು ಹೇಳೋದು ನೀನು ಹೇಳೋ ಸರಿ, ಬಾವೇನೋ ಹ್ಞೂ ಅನ್ಕೊಂಡ್ರೇನೋ ಸರಿ ಅಂತ ನಾನು ಇನ್ನೇನೂ ಇಲ್ಲ. ಸರಿ ಕರಿಯಕ್ಕ ಬಾವನ್ನ. ರೀ ರೀ ಏನಕ್ಕ ಏನು ಸೀಮ್ಗಿಲ್ದರೆ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಅದಕ್ಕೆ ಅವಡಮ್ಮನ ಓಡಾಟನೇ ಓಡಾಟ, ಮಾವನ ಓಡಾಟನೇ ಓಡಾಟ. ಅಯ್ಯಯ್ಯೋ ಅತ್ತೆ ಅಂತೂ ಕಾಲೂರು ನಿಲ್ತಿಲ್ಲ ಕನಕ. ಯಾರು ಬರಲಿ ನನ್ನ ಮಗನ ಮದುವೆಗೆ ಬಂದ್ಬಿಡಿ, ಮೊದ್ಲಗ್ರ ಪತ್ರಿಕೆ ಕೊಡಕ್ಕೆ ಬರ್ತೀನಿ ಅಂದ್ಕೊಂಡು ಒಸಿ ಅಲ್ಲ ಕನಕ. ಎಲ್ಲೋ ಅತ್ತ ಅನ್ಕೊಂಡಿರ್ಬೇಕು ನನ್ನ ಮಗನ್ನ ಅಂಬಾನಿ ಮದುವೆ ಮಾಡ್ತಾನಲ್ಲ ಅಂಬಾನಿ ಅವನು ಅನ್ಕೊಂಡು ಕುಳ್ಳುನ್ನ ಅಂಬಾನಿನೂ ಯಾಕ ಇಷ್ಟ್ರ ಮಟ್ಟಕ್ಕೆ ಓಡಾಡಿಲ್ವೇನೋ, ಅಷ್ಟ್ರ ಮಟ್ಟಕ್ಕೆ ಆಡ್ತಾ ಕೂತಾರೆ ಕುಳ್ಳುನ್ಗೂ ಮಾಲನ್ಗೂ ಮದುವೆ ಮಾಡೋಕ್ಕೆ. ಅಯ್ಯಯ್ಯೋ ಏನಾರೇ ಅಕ್ಕ, ಮಾವನುವೆ ಕ್ಯಾವಡಮ್ಮನುವೆ ಅತ್ತೆನುವೆ ಏನು ಚೆನ್ನಾಗಿರೋಳು ಸಿಕ್ಬಿಟ್ಟಿದ್ರೆ ಸೊಸೆ ಕುಳ್ಳುನ್ಗೆ ಇನ್ನೆಂಗೆ ವಾಲಾಡೋರು ಈ ಕಣ ಕನಕ. ಅಯ್ಯೋ ಅಯ್ಯೋ ನನಗೆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡ್ತೀನಿ. ಅಯ್ಯೋ ಆಮೇಲೆ ಕ್ಯಾವಡಮ್ಮನಂತೂ ಏನು ಸೀಮ್ಗಿಲ್ದಿರ ಮೊಮ್ಮಗಳಲ್ವಾ, ಅದಕ್ಕೆ ಬ್ಯಾಡ ಏನು ಲೊಟ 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 ಅನ್ಕೊಂಡು. ಅದಕ್ಕೆ ಯಾಕ ನಾ ಮಾಡೋದು ಸರಿ ಕನಕ, ನಮಗೆ ಹೊಣೆ ಬರವಕ ಜೊತೆಲಿ ಅವ್ರು ಅನ್ಕೊಂಡು ಬೇಕಾದಂಗೆ ಚಿನ್ನ ಒಡವೆ ಮಾಡಿಸ್ಕೊಂಡು ನಮಗೆ ಸಾಲ ಬಿಟ್ಬಿಟ್ರೆ ನಾವೇ ತೀರ್ಸ್ಕೊಂಡು ಹೋಗವ. ನಾನು ಬೇಕಾದ್ರೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಬೇಕಾದ್ರೆ ಮದುವೆ ಆಗೋದಕ್ಕೆ ಮುಂಚೆಗೆ ನಂಗೆ ಪಾಲು ಕೊಟ್ಬಿಡಿ, ನಾನು ಪಾಡಿಗೆ ಇದ್ಬಿಡ್ತೀನಿ ಅಂತ. ನೀನು ನಾನು ನಿನ್ಗೆ ಹೇಳ್ಕೊಡಕ್ಕದ ನಿನ್ನ ಇಷ್ಟ ಕನಕ. ಓ ಹಾಡಕ್ಕಿಲ್ವಾ ಅಂಬಾನಿ ಮಗನ ಮದುವೆ ಮಾಡಂಗೆ ಮಾಡ್ತೀನಿ ಅಂತ ಹಾಡ್ಬೇಕು ಬಿಡು ಅವಳು, ನಾಚಿಕೆ ಬರ್ದಾನೆ. ಮಗಳನ್ನ ಏನೋ ಆರೇ ಮದುವೆ ಆಗಿ ಹೋಗ್ಬಿಟ್ಟಿದ್ರಂತೂ ನಮ್ಮನ್ನ ಹಾಗೆ ಹರಿದು ಬಿಡೋಳು ಗೊತ್ತಾ, ತೇದ್ ಬಿಡೋಳು ಹಂಗೆ ನಮ್ಮನ್ನ. ಏನೋ ಮಗ್ಳಂಗೆ ಮಾಡ್ಲಾಗಿ ಅವಳ ಅಮ್ಮನ್ನ ಒಂಚೂರು ತಟ್ಟಿ ಮುಟ್ಟಿ ಮಾಡ್ದಂಗೆ ಅದೇ, ಇಲ್ಲಾಂದ್ರೆ ಅಮ್ಮನ ಹಿಡಿಯೋಕಾಯ್ತಿತ್ತ. ಅಯ್ಯಯ್ಯಪ್ಪ ಒಸಿ ಬೈ ಬಿಡವಳ ಒಸಿಯ. ಒಂದು ಹಂಗೆ ಬಂದು ಅಂದ್ಲು ನೋಡು, ಅದಕ್ಕೆ ನಾನಂದೆ ಹೋಗಮ್ಮ ಏನು ನೀನೇನು ಬುದ್ಧಿ ಕಲ್ಸಿರೋ ಚಂದಕ್ಕೆ ನಮ್ಮವನ್ನ ಹಿಂಗೆ ಕಲ್ಸಿರ್ಲಿಕತ್ತೆ ಅಂತ ಅಂದೆ ನೋಡು. ಆವತ್ತಿಂದ ನಾ ಸುದ್ದಿಗೆ ಬರೀಕಿಲ್ಲ.
ಅಂತಾನೆ ಅಕ್ಕ ನೀನು ಹೇಳಂಗೆ. ಅಲ್ಲ, ಎಂಥ ಕೆಲಸ ಮಾಡ್ಬಿಟ್ಟು ಹೋದ್ಲು ನೋಡಕ್ಕ. ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ಕಣಕ್ಕ. ಹಾಂ, ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ಚೆಂದಾಗಿ ಮಾಡ್ಬಿಟ್ಟು ಹೋದ್ಲು ಕಣಕ್ಕ. ಇಲ್ಲಾಂದರೆ ಕುಳ್ಳನ ಮಗನ ಹಿಡಿಯೋಕೈತಿತ್ತ? ಹಾಂ, ಅವನು ಹಿಡಿಯೋಕೈತಿತ್ತಿಲ್ಲ. ಅವ್ರು ಅವನ್ನಂತೂ ಹಿಡ್ದೇ ನಿಲ್ಸಕ್ಕಾಯ್ತಿತ್ತಿಲ್ಲ. ಸರಪಣಿ ಬೇಕಾಗವು, ಸರಪಣಿಯ ಮಾಡಿಸ್ಬೇಕಾಗೋದು ನಾವು. ಅವ್ರನ್ನೂ ಹಿಡಿಯೋಕ್ಕಾಯ್ತಿತ್ತಿಲ್ಲ. ನಿಜವಾಗ್ಲೂ ಮಾವನೇನೋ ಬುಟಾಕು, ಕ್ಯಾವಡಿ ಬುಟಾಕು, ಅತ್ತೇನು ಕುಳ್ಳುನು ಮಾತ್ರ ಹಿಡಿಯೋಕ್ಕಾಯ್ತಿದ್ದಿಲ್ಲ ಕಣಕ್ಕ. ಅಷ್ಟ್ರ ಮಟ್ಕ ಆಡೋರು. ಏನು ಸೀಮ್ಗಿಲ್ದಿರೋ ಮದುವೆ ಮಾಡ್ತೀನಿ ಅಂತ ಸಾಲನ್ನೆಲ್ಲ ಮಾಡಿ ಸರಿಯಾಗಿ ಹಿಡಿಸಿದ್ಲು. ಅದು ಎಲ್ಲಿದ್ದಳತಿ ಏನು ಕತಿಯೋ ಗೊತ್ತಿಲ್ವ ನಿಂಗೆ ಎಲ್ಲವಳೆ ಅಂತ? ಎಲ್ಲಿದ್ದಳಂತಕ್ಕ? ಅಯ್ಯೋ, ಅದು ಯಾರ ಕಡೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಇದ್ರಂತೆ. ಇರ್ತಲೇ ಒಂದಿಷ್ಟು ಅಪ್ಪ ಆಗ್ಬಿಟ್ಟಿದ್ದಳಂತೆ, ಒಂಚೂರು ಚೆನ್ನಾಗಿಲ್ವಂತೆ. ಆಗ ಅದು ಯಾವ ಕರ್ಕೊಂಡು ಹೋಯ್ತಿನಂತೆ ಜೊತೆಗೆ. ಅದಕ್ಕೆ ಅಕ್ಕ ಅವ್ರ ಊರಿಗೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ಲಂತೆ. ಆಗಲ್ಲಿ ಹೋಯ್ತಿರೋದು ನೋಡ್ಬಿಟ್ಟು ಇವಳು ಅವಳನ್ನ ನೋಡಿದ್ಲಂತೆ, ಅವಳು ಇವಳು ನೋಡ್ಲಿಲ್ವಂತೆ, ಮಾತನಾಡ್ಸ್ನಿಲ್ವಂತೆ. ಏನೊಂದಿಷ್ಟು ಅಪ್ಪ ಆಗಿ ಈ ಚೆನ್ನಾಗಿ ಕಾಣಕ್ಕಿಲ್ಲ ಕಲೆ ಅಂದ್ಬಿಟ್ಟು ಅಕ್ಕ ನಮಗೆ ಹೇಳ್ತಾ ಇದ್ಲು. ನಿನ್ನ ಆದ್ನಿ ನೋಡಿದೆ, ಸಿಟಿಲಿದ್ಲು, ಚೆನ್ನಾಗಿ ಕಾಣ್ತಿದ್ಲ ಕಲೆ, ಎಲ್ಲ ಮನೆಕೊಂಡು ಆಟಗಾರೆ ಆಗವಳೆ. ಅದು ಏನು ಕಂಡು ಅವನ ಜೊತೆ ಓಡೋಗಿದ್ದಳು. ಅವ್ನು ನೋಡಿದ್ರೆ ಕಳ್ಳಂಗೆ ಗಡ್ಡ ಬುಡ್ಡ ಬಿಟ್ಕೊಂಡು ಹುಚ್ಚನಂಗವನೇ ಅಂತ ಅವನ ಜೊತೆ ಇವಳು ಓಡಾಗಳಲ್ಲ, ಮಾನ ಮರ್ಯಾದೆ ಬೇಡವಾ? ತೊಳೆದು ಮುತ್ನಾಗ ಇರ್ಬೋದಾಗಿತ್ತಲ್ಲ ಆ ಮನೆಗೆ ಮದುವೆ ಮಾಡ್ಕೊಂಡಿದ್ರೆ ಅಂತ ಹೇಳ್ತಿದ್ದ. ಅದಕ್ಕೆ ನಾನಂದೆ, ಅವರು ಅಪ್ಪನ ಯಾರು ಹೋದವರಲ್ಲ, ಅವರು ನಮ್ಮನ್ನ ತಮ್ಮ ಮದುವೆ ಮಾಡ್ಕೊಂಡ್ಬಂದು ನರ್ಕ ಕೊಡ್ತಾರೆ, ಅದಕ್ಕೆ ದೇವರು ಅವಳನ್ನ ನರ್ಕ ಕೊಡ್ತಿರೋದು ಅಂತ ಅಂದೆ ನಾನು. ಸರಿಯಾಗಂದಿದಿ ಕನಕ, ಸರಿಯಾಗಂದಿದಿ. ಏಕ್ತಿ ಬೇಡವಾ, ಬಾಳ್ಬೇಕು ಬದುಕಬೇಕು ಅಂದರೆ. ನಾನು ಎಲ್ಲೋ ಬೇರೆಯವ್ರ ಮನೆ ಮದುವೆ ಮಾಡ್ಕೊ ಬರ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗಕ್ಕಾಯ್ತು ಅಂತ ಅನ್ಕೊಂಡಿದ್ದೆ. ಯಾವಾಗ ಕ್ಯಾವಡಿ ಮುಂಡೆ ಮಗಳು ಮಗಳನ್ನ ಮದುವೆ ಮಾಡ್ಕೊಂಡ್ಲು, ಆಗ ನಂಗೆ ಮನಸ್ಸು ಹೊಡೆದೋಯ್ತು. ಅದ್ಯಾಕೆ ನಾವು ಆ ಬಾಳಟಿಗೆ ನಾವು ದುಡ್ಡು ಸಾಯ್ಬೇಕು, ಅವಳು ಬಂದು ಮಾರಣಿ ಹೆಂಗೆ ಬಾಳು ಮಾರಣಿ ಹೆಂಗೆ ಬದುಕು ಅಂತ ನಮ್ಗೆ ಬೇಕಾಗಿಲ್ಲ. ನೋಡ್ಕಲೆ ಥರ, ನಾನು ಅವಳ ಮದುವೆಗೆ ಬಂದ್ರು ಅಷ್ಟೇ, ಯಾ ಬರ್ದೇ ಹೋದ್ರು ಅಷ್ಟೇ ಕಲೆ, ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಆದ್ರೆ ಒಂದು ಕೆಲಸ ಮಾಡ್ತೀನಿ, ಕ್ವಾಣೆಲಿ ಮಾಡ್ಕೊಳ್ಳಿ ಅವಳು, ನಾನು ಈಚು ಮಾಡ್ಕೊತೀನಿ ಅಷ್ಟೇ, ನನ್ನ ಕೈಲಂತೂ ಆಯ್ತಿಲ್ಲ. ಹ್ಞೂ ಕಣಕ ರತ್ನಕ, ನೀನು ಹೇಳೋ ಸರಿ, ನೀನು ಈಚು ಮಾಡ್ಕೋ, ಅವಳು ಕ್ವಾಣೆಲಿ ಮಾಡ್ಕೊಳ್ಳಿ, ನಾನು ಬೆಳಿಕೊಂಡ್ ತೊಳ್ಕೊಂಡು ನಾನು ಮಾಡ್ಕೊತೀನಿ. ಅಂಕಲೆ ಹಂಗೆ ಮಾಡಬೇಕು, ಯಾವ ಜವಾಬ್ದಾರಿಗಳನ್ನ ಹೊತ್ಕೋಬಾರ್ದು. ನಮ್ಗೆ ಹೊಣೆ ಬರವ, ನಮ್ಗೆ ಹೊಣೆ ಬರವ, ಸಾಕಾಗದೆ. ಅಲ್ಲ, ಅದು ಏನು ಮಾಡ್ತಾ ಇದಾರೆ ರೀ? ರೀ, ಅದಕ್ಕೆ ಏನು ಮಾಡ್ತಾ ಕೂತಿದ್ದಾರು? ಆ ಹ್ಞೂ ಅಂದನೆಯ. ಏ ಮುಂಡೆವಕ್ಕೆ ಒತ್ತಂತ ಇಟ್ಟು ತಂದ್ಬಿಟ್ಟಿವಲ್ಲ, ಉಣ್ಣಕ್ಕಾಯ್ಕಿಲ್ಲ. ಅವ್ರು ಅವ್ವ ತತ್ಕೊಳ್ಳೋಳು 12 ಗಂಟೆಗೆ, ಏನು ನರ ನರ ಅನ್ಕೊಂಡು ತಿನ್ಕೊಳ್ಳೋರು. ನಾವು ಒತ್ತ ಒತ್ತ ತರತಿ ಬಿಸಿ ಬಿಸಿ ಮಾಡ್ಕೊ ತಕ ಬಂದಿವೆಲ್ಲ, ಅದಕ್ಕೆ ಒಂದು ಮಾತಾಡೋಲ್ಲ. ಕೂತ್ಕೋ, ದುಳ್ಳಸುರ ಅವರೇ ಬರ್ತಾರಂತೆ. ಅದ್ಯಾಕಂಗಡಿ ಅಲ್ಲ ಕನಕ ಅಕ್ಕ, ನನಗೂ ನಿಜ ಭಾವನ್ ಕಂಡ್ರೆ ಭಯ ಕನಕ. ಹೆಂಗಕ್ಕ ಹೇಳೋದು? ಭಾವ ಮೊದಲು ಹೇಳ್ದ ಮತ್ತು ಕೇಳಕ್ಕಿಲ್ಲ, ಆಮೇಲೆ ಬೈಗಿದ್ಬಿಟ್ರೆ ಅಪ್ಪ ನಾನು ಸಿಗ್ಬೇಕಾದ್ರೆ ಮರೆ ಹೊಂಟೈತೀನಿ ಕಣಪ್ಪ, ನಾನು ಬಯಸ್ಬೇಡ. ಚೆನ್ನಾಗಿ ಮಾತಾಡ್ತಿದ್ರೆ ಥರ ನೀನು, ಇದಕ್ಕೆಲ್ಲ ಧೈರ್ಯ ಇರ್ಬೇಕು ಅಂತಾರ. ಈಗ ನಾನು ಒಬ್ಳೇ ಇದ್ರೆ ಭಾವ ಏನೋ ಕೈಯಪ್ಪಿ ಅಂತದೆ, ಅದಕ್ಕೆ ನಿನ್ನ ಗಂಡ ಕುತ್ಕೊಳ್ಳಿ, ನಮ್ಮ ಬಾವನು ಕೂತ್ಕೊಳ್ಳಿ, ಇಬ್ಬರಿಗೂ ನಾವು ಈ ಥರ ಈ ಥರ ಈ ಸಾಲ ಪಾಲನ ಹೊತ್ಕೊಂಡು ತೀರ್ಸಕ್ಕಾಗದ. ಏನೋ ಅವ್ರು ಮಾಡ್ಕೊಂಡ್ರೆ ಏನೋ ಮದುವೆ ಮಾಡೋದ ಇಲ್ಲ ಅಂತಲ್ಲ, ಒಂದು 1,000 2,000 ತೀರ್ಸ್ಕೊಳ್ಳೋದ. ಹಂಗನ್ಬಿಟ್ಟು ಲಕ್ಷಾಂತರ ರೂಪಾಯಿ ಸಾಲ ತೀರ್ಸ್ಕೊಳಕ್ಕಾಯ್ಕಿಲ್ಲ. ನಿಮ್ಮ ಅವ್ವನಿಗೆ ನೋಡಿ ಮಾಡಿ ಸಾಲ ಮಾಡಕ್ಕೆ ಹೇಳು, ಆದಷ್ಟು ಮಾಡಕ್ಕೆ ಹೇಳು ಅಂತ, ನಮ್ಗೆ ಹೆಂಗೆ ಮದುವೆ ಮಾಡೋದು ಕಮ್ಮಿ ಕಮ್ಮಿಗೆ ಹಂಗೆ ಮಾಡಕ್ಕೆ ಹೇಳು ಅಂತ ಮಾತಾಡೋದು ಅಷ್ಟೇ. ನಾವೇನು ಚಾಡಿ ಕೊಡ್ತಾ ಇದ್ದಾವ? ಏನೋ ಚಿತ್ರದಲ್ಲಿ ಮಾಡಬೇಕು, ಕರ್ನಾಟಕ ಜೋರಾಗಿ ಮಾಡಬೇಕು ಅಂದರೆ ನಮ್ಗೆ ಮಾಡಿದ್ರೆ ಹಂಗೆ ಮಾಡ್ಲಾಕು. ಒಂದು ಸಣ್ಣ ಮರಿಗಳು ಕುಯ್ದು ಏನು ದೊಡ್ಡದಾಗಿ ಮಾಡಬೇಕು ಅಂದರೆ ಕುಳ್ಳ ಊರು ಜನನೆಲ್ಲ ಮಡಿಕೊಂಡಿದ್ದಾನಂತೆ, ನಮ್ಮ ಗಂಡದೆಲ್ಲ ಗತ್ಕಟ್ಟವ್ರ. ಅದಕ್ಕನು ಊರಿಗೆಲ್ಲ ಊಟ ಹಾಕ್ಬೇಕಂತೆ. ಊರಿಗೆಲ್ಲ ಊಟ ಹಾಕಕ್ಕೆ ಸಾಲ ಮಾಡ್ಕೊಂಡ್ರೆ ನಾವ್ ಯಾಕೆ ಸಾಲ ಹೊತ್ಕೊಳ್ಳವ? ತೀಟಿದ್ರೆ ಮಾಡ್ಕೊತಾನ, ತೀಟಿಲ್ದ್ರೆ ಇಲ್ಲ. ಅದಕ್ಕೆ ನಾವು ಆದಷ್ಟು ಮಾಡ್ತೀವಿ, ನಾವು ಹಿರಿ ಸೊಸೆರಾಗಿ ಹಿರಿ ಮಕ್ಕಳಾಗಿ ಆದಷ್ಟು ಮಾಡ್ತೀವಿ, ನೀನು ಕೇಳಂಗೆ ನಮ್ಗೆ ಮಾಡೋಕ್ಕಾಗಲ್ಲ ಅಂತ ಒಂದು ಆದ ಇದಕ್ಕೆ ಹೇಳ್ಕೊಳ್ಳೋದ. ಸುಮ್ಮನೆ ದಿಕ್ಕಪಲಕ್ಕೆ ಸಾಲ ಮಾಡ್ರೆ ಯಾರು ತೀರ್ಸರು ಅಂತ ಸಮಾಧಾನದಂಗೆ ಹೇಳೋದು. ಸುಮ್ಕಿರು, ನೀನು ಯಾಕಂಗೆ ಎದ್ರುಕಂಡು? ಯಾಕ ನನಗಂತೂ ಎದ್ರುಕೈತದೆ, ಹೆಂಗೋ ಹೇಳು ತಕ. ಮತ್ತೆ ಬಾವ ನಾನೇ ಮಾತಾಡಿದ್ರೆ ಇವಳೇನು ಕುಣಿತಲ್ಲ ಅಂತ ಅಂತದೆ ಅಲ್ವಾ? ಜೊತೆಗೆ ನೀನು ಹೇಳು ತಕ, ಹೇಳು ಹೇಳಕ್ಕಾಯ್ತು ತಿನ್ನೇನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಸಪೋರ್ಟ್ ಮಾಡಿ.